ಸಾಧಾರಣಕಾಲದ 30ನೆಯ ಬುಧವಾರ. ಮೊದಲನೇ ವಾಚನ ಪೌಲನು ರೋಮನರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ಪವಿತ್ರಾತ್ಮರು ಸಹ ನಮ್ಮ ದೌರ್ಬಲ್ಯದಲ್ಲಿ ನೆರವು ನೀಡುತ್ತಾರೆ. ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕು ಎಂಬುದನ್ನು ನಾವು ತಿಳಿಯದವರು. ಪವಿತ್ರಾತ್ಮರೇ ಮಾತಿಗೆಟುಕದ ರೀತಿಯಲ್ಲಿ ಆತ್ಮಧ್ವನಿಯಿಂದ ನಮ್ಮ ಪರವಾಗಿ ದೇವರಲ್ಲಿ ವಿಜ್ಞಾಪಿಸುತ್ತಾರೆ. ಅಂತರಂಗಗಳನ್ನು ವೀಕ್ಷಿಸುವ ದೇವರು ಪವಿತ್ರಾತ್ಮರ ಇಂಗಿತವೇನೆಂದು ಬಲ್ಲರು. ಏಕೆಂದರೆ ದೇವರ ಚಿತ್ತದ ಪ್ರಕಾರವೇ ಪವಿತ್ರಾತ್ಮರು ದೇವಜನರಿಗಾಗಿ ಬಿನ್ನವಿಸುತ್ತಾರೆ. ದೇವರನ್ನು ಪ್ರೀತಿಸುವವರಿಗೂ ದೇವರ ಸಂಕಲ್ಪದ ಮೇರೆಗೆ ಕರೆ ಹೊಂದಿದವರಿಗೂ ಸಕಲವು ಹಿತಕರವಾಗಿ ಪರಿಣಮಿಸುವುದು. ಇದನ್ನು ನಾವು ಚೆನ್ನಾಗಿ ಅರಿತಿದ್ದೇವೆ. ದೇವರು ಯಾರನ್ನು ತಮ್ಮವರೆಂದು ಮೊದಲೇ ಆರಿಸಿಕೊಂಡರೋ ಅವರನ್ನು ತಮ್ಮ ಪುತ್ರನ ಅನುರೂಪಿಗಳಾಗುವಂತೆ ಆಗಲೇ ನೇಮಿಸಿದರು. ಹೀಗೆ ಅನೇಕ ಸಹೋದರರಲ್ಲಿ ತಮ್ಮ ಪುತ್ರನೇ ಜ್ಯೇಷ್ಠನಾಗಿರಬೇಕೆಂಬುದು ದೇವರ ನಿರ್ಧಾರವಾಗಿದೆ. ಹೀಗೆ ಯಾರನ್ನು ಮೊದಲೇ ನೇಮಿಸಿದ್ದರೋ ಅವರನ್ನು ಕರೆದಿದ್ದಾರೆ. ಯಾರನ್ನು ಕರೆದಿದ್ದಾರೋ ಅವರನ್ನು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಂಡಿದ್ದಾರೆ. ಯಾರನ್ನು ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಂಡಿದ್ದಾರೋ ಅವರನ್ನು ಮಹಿಮಾ ಪದವಿಗೆ ಸೇರಿಸಿಕೊಂಡಿದ್ದಾರೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು, ನಿನ್ನ ಛಲ ಪ್ರೀತಿಯಲ್ಲಿದೆ ನನಗೆ ವಿಶ್ವಾಸ. ಹೇ ಪ್ರಭು, ಹೇ ದೇವ, ಎನ್ನ ವೀಕ್ಷಿಸಿ ಸದುತ್ತರ ಪಾಲಿಸು. ಮರಣ ನಿದ್ರೆ ಬಾರದಂತೆ ನನ್ನ ನೇತ್ರಗಳನ್ನು ಬೆಳಗಿಸು. ತಾನು ಜಯ ಗಳಿಸಿದೇನೆಂದು ಶತ್ರು ಹೇಳಿಕೊಳ್ಳದಿರಲಿ. ನಾನು ಜಾರಿ ಬಿದ್ದೆನೆಂದು ವೈರಿ ಹಿರಿಹಿಗ್ಗದಿರಲಿ. ಶ್ಲೋಕ. ಪ್ರಭು, ನಿನ್ನ ಛಲ ಪ್ರೀತಿಯಲ್ಲಿದೆ ನನಗೆ ವಿಶ್ವಾಸ. ನಿನ್ನ ಛಲ ಪ್ರೀತಿಯಲ್ಲಿದೆ ನನಗೆ ವಿಶ್ವಾಸ. ನಿನ್ನ ರಕ್ಷಣೆ ತಂದಿದೆ ನನ್ನ ಮನಕ್ಕೆ ಹರುಷ. ಪ್ರಭು ಮಾಡಿದ ಮಹೋಪಕಾರಗಳಿಗೆ ಹಾಡುವೆ ಗೀತೆಯನ್ನು ಮನಪೂರ್ವಕವಾಗಿ. ಶ್ಲೋಕ. ಪ್ರಭು, ನಿನ್ನ ಛಲ ಪ್ರೀತಿಯಲ್ಲಿದೆ ನನಗೆ ವಿಶ್ವಾಸ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಕ್ರಿಸ್ತ ಯೇಸುವಿನ ಬೋಧನೆಗೆ ಕಿವಿಗೊಟ್ಟು ಗ್ರಹಿಸುವಂತೆ ಪ್ರಭು ನಮ್ಮ ಹೃದಯವನ್ನು ತೆರೆಯಿರಿ. ಅಲ್ಲೆಲೂಯ.
ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಊರೂರುಗಳಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ಉಪದೇಶ ಮಾಡಿಕೊಂಡು ಜೆರುಸಲೇಮಿನತ್ತ ಪ್ರಯಾಣ ಮಾಡುತ್ತಿದ್ದರು. ಆಗ ಒಬ್ಬನು, ಪ್ರಭು, ಜೀವೋದ್ಧಾರ ಹೊಂದುವವರು ಕೆಲವರು ಮಾತ್ರವೋ ಎಂದು ವಿಚಾರಿಸಿದನು. ಆಗ ಯೇಸು ಜನರಿಗೆ, ಇಕ್ಕಟ್ಟಾದ ಬಾಗಿಲಿನಿಂದಲೇ ಒಳಹೋಗಲು ಸರ್ವ ಪ್ರಯತ್ನ ಮಾಡಿ, ಏಕೆಂದರೆ ಅನೇಕರು ಒಳಕ್ಕೆ ಹೋಗಲು ಖಂಡಿತವಾಗಿ ಪ್ರಯತ್ನಿಸುವರು, ಆದರೆ ಅದು ಅವರಿಂದಾಗದು. ಮನೆಯ ಯಜಮಾನನು ಎದ್ದು ಬಾಗಿಲನ್ನು ಮುಚ್ಚಿದ ಮೇಲೆ ನೀವು ಹೊರಗಡೆ ನಿಲ್ಲಬೇಕಾಗುವುದು. ಬಾಗಿಲನ್ನು ತಟ್ಟುತ್ತಾ, ಪ್ರಭು, ನಮಗೆ ಬಾಗಿಲು ತೆರೆಯಿರಿ ಎಂದು ನೀವು ಕೇಳುವಿರಿ. ಅದಕ್ಕೆ ಅವನು, ನೀವು ಎಲ್ಲಿಯವರೋ ನಾನು ಅರಿಯೆ ಎನ್ನುವನು. ಆಗ ನೀವು, ನಿಮ್ಮೊಂದಿಗೆ ನಾವು ಊಟ ಮಾಡಿದ್ದೇವೆ, ಪಾನ ಮಾಡಿದ್ದೇವೆ, ನೀವು ನಮ್ಮ ಬೀದಿಗಳಲ್ಲಿ ಉಪದೇಶ ಮಾಡಿದ್ದೀರಿ ಎಂದು ಹೇಳಲಾರಂಭಿಸುವಿರಿ. ಆದರೆ ಅವನು ಪುನಃ, ನೀವು ಎಲ್ಲಿಯವರೋ ನಾನರಿಯೆ, ಅಕ್ರಮಿಗಳೇ, ಎಲ್ಲರೂ ನನ್ನಿಂದ ತೊಲಗಿರಿ ಎಂದು ಸ್ಪಷ್ಟವಾಗಿ ನುಡಿಯುವನು. ಅಬ್ರಹಾಮ, ಇಸಾಕ, ಯಾಕೋಬ ಮತ್ತು ಎಲ್ಲ ಪ್ರವಾದಿಗಳು ದೇವರ ಸಾಮ್ರಾಜ್ಯದಲ್ಲಿ ಇರುವುದನ್ನು, ನಿಮ್ಮನ್ನು ಮಾತ್ರ ಹೊರಗೆ ಹಾಕಿರುವುದನ್ನು ನೋಡುವಾಗ ನಿಮಗಾಗುವ ಗೋಳಾಟವೇನು, ಹಲ್ಲು ಕಡಿತವೇನು? ಚತುರ್ದಿಕ್ಕುಗಳಿಂದಲೂ ಜನರು ಬಂದು ದೇವರ ಸಾಮ್ರಾಜ್ಯದ ಹಬ್ಬದೂಟದಲ್ಲಿ ಭಾಗಿಗಳಾಗುವರು. ಹೀಗೋ ಕಡೆಯವರಲ್ಲಿ ಕೆಲವರು ಮೊದಲಿಗರಾಗುವರು, ಮೊದಲಿಗರಲ್ಲಿ ಕೆಲವರು ಕಡೆಯರಾಗುವರು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಒಲವೇ ಬದುಕಾಗಿ ಬಾ, ನೆನಪಲ್ಲೇ ನಿಂತಿರದೆ. ಒಲವೇ ಬದುಕಾಗಿ ಬಾ, ನೆನಪಲ್ಲೇ ನಿಂತಿರದೆ. ನನ್ನ ದೇವರ ವರವಾಗಿ ಬಾ, ಈ ಭವಿಷ್ಯದ ಬೆಳಕಾಗಿ ಬಾ. ನನ್ನ ದೇವರ ಬದುಕಾಗಿ ಬಾ, ಈ ಭವಿಷ್ಯದ ಬೆಳಕಾಗಿ ಬಾ. ಒಲವೇ ಬದುಕಾಗಿ ಬಾ, ನೆನಪಲ್ಲೇ ನಿಂತಿರದೆ. ಜಗವೆಲ್ಲ ಭ್ರಮೆಯಾಗಲಿ ಕ್ರಿಸ್ತ, ನೀನಿರಲು ಈ ಬದುಕಲಿ. ಜಗವೆಲ್ಲ ಭ್ರಮೆಯಾಗಲಿ ಕ್ರಿಸ್ತ, ನೀನಿರಲು ಈ ಬದುಕಲಿ. ನನ್ನ ಆಸೆಯ ಉಸಿರಾಗಿರು, ನನ್ನ ಕನಸಿನ ವರವಾಗಿರು. ನನ್ನ ಆಸೆಯ ಉಸಿರಾಗಿರು, ನನ್ನ ಕನಸಿನ ವರವಾಗಿರು. ನನ್ನ ಕರುಣಾಳುವೆ ಬಾಳ ಬೆಳಕಾಗಿ ಬಾ, ನನ್ನ ಗುಡಿ ಸೇರಬಾ. ಒಲವೇ ಬದುಕಾಗಿ ಬಾ, ನೆನಪಲ್ಲೇ ನಿಂತಿರದೆ. ನನ್ನ ದೇವರ ವರವಾಗಿ ಬಾ, ಈ ಭವಿಷ್ಯದ ಬೆಳಕಾಗಿ ಬಾ. ಒಲವೇ ಬದುಕಾಗಿ ಬಾ, ನೆನಪಲ್ಲೇ ನಿಂತಿರದೆ. ಈ ಬದುಕು ಹುಡುಕಾಡಿದೆ ದೇವ, ನೀನೊಲಿದ ಹೊಸ ಬಾಳಿಗೆ. ಈ ಬದುಕು ಹುಡುಕಾಡಿದೆ ದೇವ, ನೀನೊಲಿದ ಹೊಸ ಬಾಳಿಗೆ. ನಿನ್ನ ಅನುರಾಗ ಧ್ವನಿಯ ನನ್ನ ಹೃದಯದ ಮಾತಾಗಲಿ, ನಿನ್ನ ಅನುರಾಗ ಧ್ವನಿಯಾಗಲಿ, ನನ್ನ ಹೃದಯದ ಮಾತಾಗಲಿ, ನನ್ನ ಹೊಸ ಬಾಳಲಿ ಹೊರೆ ಹಗುರಾಗಿಸಿ ಹೊಸ ಹೆಜ್ಜೆ ಇರಿಸಲು ಬಾ. ಒಲವೇ ಬದುಕಾಗಿ ಬಾ, ನೆನಪಲ್ಲೇ ನಿಂತಿರದೆ. ನನ್ನ ದೇವರ ವರವಾಗಿ ಬಾ, ಈ ಭವಿಷ್ಯದ ಬೆಳಕಾಗಿ ಬಾ. ಒಲವೇ ಬದುಕಾಗಿ ಬಾ, ನೆನಪಲ್ಲೇ ನಿಂತಿರದೆ.